ಹಾಯ್ ಫ್ರೆಂಡ್ಸ್, ಇವತ್ತು ನಾನು ರೆಸ್ಟೋರೆಂಟಲ್ಲಿ ಸಿಗುವ ಅಲ್ಫಾಮ್ ಚಿಕನನ್ನು ಸಖತ್ ಟೇಸ್ಟಿಯಾಗಿ ಹೇಗೆ ಮಾಡುವುದಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಇನ್ನು ಯಾರಾದರೂ ನಮ್ಮ ಚಾನಲನ್ನು ಮೊದಲನೇ ಬಾರಿ ವಿಸಿಟ್ ಮಾಡುತ್ತಿದ್ದರೆ ನನ್ನ ರಿಕ್ವೆಸ್ಟ್ ಏನೆಂದರೆ, ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಸೂಪರ್ ಟೇಸ್ಟಿಯಾದಂಥ ಅಲ್ಫಾಮ್ ಚಿಕನ್ ಹೇಗೆ ಮಾಡುವುದಂತ ನೋಡುವ. ನಾನು 1 ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಚಿಕನನ್ನು ತೆಗೆದುಕೊಂಡಿದ್ದೇನೆ. ಇದು ಒಂದು ಬಂದ್ಬಿಟ್ಟು 1 ಕೆಜಿ 300 ಗ್ರಾಮ್ ಅಷ್ಟಾಗಬಹುದು. ಚಿಕನ್ ಪೀಸ್ ಸ್ವಲ್ಪ ದೊಡ್ಡದಿರುವುದರಿಂದ ಈ ಥರ ಕಟ್ ಹಾಕೊಳ್ಬೇಕು. ಇನ್ನು ಅಲ್ಫಾಮ್ ಚಿಕನ್ ತುಂಬಾನೇ ಟೇಸ್ಟಿಯಾಗಿ ಬರಬೇಕಾದ್ರೆ ನಾವು ಈ ಚಿಕನನ್ನು ಎರಡು ಸಲ ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಮೊದಲ ಮ್ಯಾರಿನೇಷನಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನು ಸೇರಿಸಿಕೊಂಡಿದ್ದೇನೆ. ಇನ್ನು 2 ದೊಡ್ಡ ಸೈಜಿನ ಲಿಂಬೆ ರಸವನ್ನು ಸೇರಿಸಿಕೊಂಡಿದ್ದೇನೆ. ಆಮೇಲೆ ಒಂದು ದೊಡ್ಡ ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸೇರಿಸ್ಕೋಬೇಕು. ಹಾಗೆಯೇ 1 ಚಮಚದಷ್ಟು ಕರಿಮೆಣಸಿನ ಹುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೇನೆ. ಇದನ್ನೆಲ್ಲ ಸೇರಿಸ್ಕೊಂಡಾದ್ಮೇಲೆ ನಾವು ಇದನ್ನು ಚಿಕನ್ಗೆ ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳುವ. ನಾವು ಚಿಕನ್ ಪೀಸ್ಗಳಿಗೆ ಈ ತರ ಕಟ್ ಹಾಕಿರುವುದರಿಂದ ಮಸಾಲೆಗಳು ಚಿಕನ್ನ ಒಳಗೆ ತನಕ ಹೋಗಿ ಚಿಕನ್ನ ಟೇಸ್ಟ್ ಇನ್ನೂ ಹೆಚ್ಚಾಗುತ್ತೆ. ಇನ್ನು ಈ ಚಿಕನನ್ನು ನಾವು 1 ಗಂಟೆಗಳವರೆಗೆ ಮೊದಲ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಇನ್ನು ಈಗ ಮಳೆಯೆಲ್ಲ ಬಂದು ಸ್ವಲ್ಪ ಚಳಿ ಉಂಟಲ್ಲ, ಹಾಗೆ ಫ್ರಿಜ್ಜಲ್ಲಿ ಇಡಬೇಕಂತಿಲ್ಲ, ಹೊರಗೆ 1 ಗಂಟೆ ಇಟ್ಟರು ಸಹ ಸಾಕಾಗಬಹುದು. ಇನ್ನು ಸೆಕೆಗಾಲದಲ್ಲಿ ಎಲ್ಲ ಮಾಡುವುದಾದ್ರೆ 1 ಗಂಟೆಗಳವರೆಗೆ ಫ್ರಿಜ್ಜಲ್ಲಿಡಿ. ಇನ್ನು ನಾವು ಅಲ್ಫಾಮ್ ಚಿಕನ್ನ ಎರಡನೇ ಮ್ಯಾರಿನೇಷನ್ನ ಕಡೆಗೆ ಹೋಗುವ. ಇದಕ್ಕೆ ನಾನು 5 ಒಣಮೆಣಸು, 4 ಲವಂಗ, ಆಮೇಲೆ 3 ಏಲಕ್ಕಿ, ನಂತರ 2 ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಇನ್ನು 1.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ಸಹ ಹಾಕ್ಕೊಂಡು ನೀವು ರೋಸ್ಟ್ ಮಾಡಿಕೊಳ್ಳಿ. ನನ್ನ ಹತ್ರ ರೋಸ್ಟ್ ಮಾಡಿದ ಜೀರಿಗೆ ಹುಡಿ ಉಂಟು, ಅದಕ್ಕೆ ನಾನು ನಂತರ ಅದನ್ನು ಸೇರಿಸ್ಕೊಳ್ತಿದ್ದೇನೆ. ಇದನ್ನೆಲ್ಲ ಒಂದು 2ರಿಂದ 3 ನಿಮಿಷಗಳವರೆಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ತೆಗೆಯುವ. ಇನ್ನು ಈ ಮಸಾಲೆಗಳನ್ನು ಒಂದು ಪ್ಲೇಟಿಗೆ ತೆಗೆದುಕೊಂಡು ಇದನ್ನು ಚೆನ್ನಾಗಿ ತಣ್ಣಗಾಗಿಸಿ ನಂತರ ಇದನ್ನು ಫೈನಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನೋಡಿ, ನಾನು ಚೆನ್ನಾಗಿ ಮಸಾಲೆಗಳನ್ನು ಹುಡಿ ಮಾಡಿಕೊಂಡಿದ್ದೇನೆ. ಇನ್ನು ನಾವು ಏನು ಮಾಡಬೇಕಂದ್ರೆ ಒಂದು ಟೊಮೆಟೊ, ಅರ್ಧ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಸ್ವಲ್ಪ ರಫ್ಲಿಯಾಗಿ ಕಟ್ ಮಾಡಿಕೊಂಡು ಅದೇ ಮಿಕ್ಸಿಯ ಜಾರಿಗೆ ಹಾಕ್ಕೊಳ್ಳುವ. ನಾವೀಗ ಹುಡಿ ಮಾಡಿದ ಮಸಾಲೆ ಉಂಟಲ್ಲ, ಅದೇ ಮಿಕ್ಸಿಯ ಜಾರಿಗೆ ಇದನ್ನೆಲ್ಲ ಹಾಕ್ಕೊಂಡು ಈಗ ಫೈನಾಗಿ ಪೇಸ್ಟ್ ಮಾಡಿಕೊಳ್ಳುವ. ಪೇಸ್ಟ್ ಮಾಡಿಕೊಳ್ಳುವಾಗ ನಿಮಗೆ ಬೇಕಿದ್ದರೆ ಸ್ವಲ್ಪ ನೀರನ್ನು ಸಹ ಸೇರಿಸಿಕೊಂಡು ಪೇಸ್ಟ್ ಮಾಡಿಕೊಳ್ಳಿ. ನೋಡಿ, ನಾನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಹಾಗೆ ನಾವು ಚಿಕನನ್ನು ಮೊದಲ ಮ್ಯಾರಿನೇಟಲ್ಲಿಟ್ಟು 1 ಗಂಟೆ ಆಗಿದೆ. ಇನ್ನು ಈ ಮಸಾಲೆಯನ್ನು ಈ ಚಿಕನ್ನೊಂದಿಗೆ ಚೆನ್ನಾಗಿ ಅಪ್ಲೈ ಮಾಡಿಕೊಳ್ಳುವ. ಈ ಥರ ನಾವು ಚಿಕನನ್ನು ಎರಡೆರಡು ಸಲ ಮ್ಯಾರಿನೇಟ್ ಮಾಡೋದ್ರಿಂದ ಚಿಕನ್ನಲ್ಲಿ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಆಮೇಲೆ ನಾವು ಚಿಕನ್ ಪೀಸ್ಗಳಿಗೆಲ್ಲ ಕಟ್ ಹಾಕೊಂಡಿರೋದ್ರಿಂದ ಮಸಾಲೆಗಳು ಚಿಕನ್ನ ಒಳಗೆ ತನಕ ಹೋಗಿ ಚಿಕನ್ಗೆ ಮಸಾಲೆ ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇದರಿಂದ ಚಿಕನ್ನ ಟೇಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಇನ್ನು ನಾನು ಮೊದಲು ಹೇಳಿದಾಗೆ 1.5 ಟೇಬಲ್ ಸ್ಪೂನ್ನಷ್ಟು ರೋಸ್ಟ್ ಮಾಡಿದ ಜೀರಿಗೆ ಹುಡಿಯನ್ನು ಸೇರಿಸಿಕೊಂಡು ಇದನ್ನು ಸಹ ಚಿಕನ್ನೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇನ್ನು ನಿಮಗೆ ಸಾಧ್ಯ ಇದ್ದರೆ ಈ ಚಿಕನನ್ನು ಓವರ್ನೈಟ್ ಮ್ಯಾರಿನೇಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಕನಿಷ್ಠ ಆದರೂ 2ರಿಂದ 4 ಗಂಟೆ ಆದರೂ ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಆಗ ಅಲ್ಫಾಮ್ ಚಿಕನ್ನ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಟೈಮ್ ಕಡಿಮೆ ಇದ್ದದ್ರಿಂದ ನಾನು 2 ಗಂಟೆಗಳವರೆಗೆ ಮ್ಯಾರಿನೇಟ್ ಮಾಡಿಕೊಂಡಿದ್ದೆ. ಇನ್ನು ಈ ಅಲ್ಫಾಮ್ ಚಿಕನನ್ನು ನಾನು ತವಾದಲ್ಲಿ ಮಾಡೋದ್ರಿಂದ ತವಾಗೆ ಒಂದು 2 ಟೇಬಲ್ ಸ್ಪೂನ್ನಷ್ಟು ಎಣ್ಣೆಯನ್ನು ಸೇರಿಸಿಕೊಂಡಿದ್ದೇನೆ. ತವಾದಲ್ಲಿ ಹಿಡಿಯುವಷ್ಟು ಚಿಕನ್ ಪೀಸನ್ನಿಟ್ಟು ಮೊದಲು ನಾನು ಇದನ್ನು ಫ್ರೈ ಮಾಡ್ಕೊಳ್ತೇನೆ. ಅದರಲ್ಲಿರುವ ಮಸಾಲೆ ಕೂಡ ಇದಕ್ಕೆ ಸೇರಿಸಿಕೊಂಡು ಇದನ್ನು ಕವರ್ ಮಾಡಿಕೊಂಡು 7ರಿಂದ 8 ನಿಮಿಷಗಳವರೆಗೆ ಲೋ ಫ್ಲೇಮಲ್ಲಿಟ್ಟು ಕುಕ್ ಮಾಡ್ಕೊಳ್ತೇನೆ. 7 ನಿಮಿಷದ ನಂತರ ತವಾದ ಲಿಡ್ಡನ್ನು ಓಪನ್ ಮಾಡಿಕೊಂಡು ಚಿಕನ್ನ ಸೈಡನ್ನು ಚೇಂಜ್ ಮಾಡಿಕೊಂಡು ಪುನಃ ನಾನು ಇದನ್ನು ಕವರ್ ಮಾಡಿಕೊಂಡು 7ರಿಂದ 8 ನಿಮಿಷಗಳವರೆಗೆ ಪುನಃ ಇದನ್ನು ನಾನು ಲೋ ಫ್ಲೇಮಲ್ಲಿಟ್ಟು ಕುಕ್ ಮಾಡ್ಕೊಳ್ತೇನೆ. ಈ ಥರ ಮಾಡೋದ್ರಿಂದ ನಮ್ಮ ಚಿಕನ್ ಪರ್ಫೆಕ್ಟಾಗಿ ಕುಕ್ ಆಗ್ತದೆ. ಇನ್ನು ಮಸಾಲೆ ಕರಿಬಾರ್ದಂತ ನಡು ನಡುವೆಯಲ್ಲಿ ಸ್ಪೂನನ್ನು ಸಹ ನಾನು ಹಾಕ್ಕೊಳ್ತಿದ್ದೇನೆ. ಇನ್ನು ಈ ಚಿಕನನ್ನು 2ರಿಂದ 3 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಈ ಥರ ನಾವು ಎರಡು ಸೈಡಲ್ಲಿ ಸಹ 2ರಿಂದ 3 ನಿಮಿಷಗಳವರೆಗೆ ಹೈ ಫ್ಲೇಮಲ್ಲಿಟ್ಟು ಅದರ ಸೈಡನ್ನು ಚೇಂಜ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಚಿಕನ್ ಎರಡು ಸೈಡಿಂದನೂ ಚೆನ್ನಾಗಿ ಪರ್ಫೆಕ್ಟಾಗಿ ಫ್ರೈ ಆಗಿದೆ. ಇನ್ನು ಈ ಫ್ರೈ ಆದ ಚಿಕನನ್ನು ನಾವು ಒಂದು ಪ್ಲೇಟಿಗೆ ತೆಗೆದುಕೊಳ್ಳುವ. ಇನ್ನು ತವಾದಲ್ಲಿ ಬರ್ನಾದ ಮಸಾಲೆಗಳನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ತೆಗೆದುಕೊಳ್ಬೇಕು. ಇನ್ನು ಅದೇ ತವಾಗೆ 2ರಿಂದ 3 ಟೇಬಲ್ ಸ್ಪೂನ್ನಷ್ಟು ಪುನಃ ಎಣ್ಣೆಯನ್ನು ಸೇರಿಸಿಕೊಂಡು ಉಳಿದ ಚಿಕನ್ ಪೀಸಸ್ಗಳನ್ನೆಲ್ಲ ಮೊದಲ ಥರನೇ ಚೆನ್ನಾಗಿ ಕುಕ್ ಮಾಡಿಕೊಂಡು ನಂತರ ಫ್ರೈ ಮಾಡ್ಕೊಂಡು ತೆಗೆಯುವ. ನಾನು ಈ ಅಲ್ಫಾಮ್ ಚಿಕನನ್ನು ಫ್ರೈ ಮಾಡಲಿಕ್ಕೆ ಜಾಸ್ತಿ ಏನು ಎಣ್ಣೆಯನ್ನು ಬಳಸಲಿಲ್ಲ, ಕಡಿಮೆ ಎಣ್ಣೆಯಿಂದಲೇ ಈ ಅಲ್ಫಾಮ್ ಚಿಕನನ್ನು ನಾನು ಫ್ರೈ ಮಾಡ್ಕೊಂಡು ತೆಗೆದುಕೊಂಡಿದ್ದೇನೆ. ನೋಡಿ, ತುಂಬಾ ಟೇಸ್ಟಿಯಾದ ನಮ್ಮ ಅಲ್ಫಾಮ್ ಚಿಕನ್ ರೆಡಿಯಾಗಿದೆ. ಬನ್ನಿ, ಸೂಪರ್ ಟೇಸ್ಟಿಯಾದಂಥ ಅಲ್ಫಾಮ್ ಚಿಕನನ್ನು ರೆಸ್ಟೋರೆಂಟ್ ಸ್ಟೈಲಲ್ಲಿ ಪ್ರೆಸೆಂಟ್ ಮಾಡುವ. ಆದರೆ ಈ ಅಲ್ಫಾಮ್ ಚಿಕನ್ ಟೇಸ್ಟಲ್ಲಿ ರೆಸ್ಟೋರೆಂಟ್ಗಿಂತನೂ ತುಂಬಾ ಸಖತ್ತಾಗಿದೆ. ಫ್ರೆಂಡ್ಸ್, ನಿಮಗೆ ಈ ಸೂಪರ್ ಟೇಸ್ಟಿಯಾದಂಥ ಅಲ್ಫಾಮ್ ಚಿಕನ್ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತಿದ್ದೇನೆ. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಈ ರೆಸಿಪಿಯನ್ನು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗಳೊಂದಿಗೆ ಶೇರ್ ಮಾಡಿಕೊಳ್ಳಿ. ಈ ಥರದ ಟೇಸ್ಟಿ ರೆಸಿಪೀಸ್ಗಳಿಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡಲು ಮರಿಬೇಡಿ. ಹಾಗೆ ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಇದು ಫ್ರೀ ಆಗಿದೆ. ಸೊ ಫ್ರೆಂಡ್ಸ್, ಇನ್ನೂ ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಳೊಂದಿಗೆ ಮತ್ತೆ ಸಿಗೋಣ.